ಆದಾಯ 24-25ನೇ ಸಾಲಿನ ಅಂದಾಜು ಆದಾಯ 54.28, ವರದಿ ಸಾಲಿನಲ್ಲಿ ಬಂದ ಆದಾಯ 43.11, 25-26ನೇ ಸಾಲಿನ ಅಂದಾಜು ಆದಾಯ 59.90.
17/8/2024ರಂದು ಶನಿವಾರ ಮುಂಜಾನೆ 10 ಗಂಟೆಗೆ ಸಂಘದ.
ಒಟ್ಟು 24-25ನೇ ಸಾಲಿನ ಅಂದಾಜು ಆದಾಯ 706.22 ಲಕ್ಷ. ವರದಿ ಸಾಲಿನಲ್ಲಿ ಬಂದ ಆದಾಯ 665.11 ಲಕ್ಷ. 25-26ನೇ ಸಾಲಿನ ಅಂದಾಜು ಆದಾಯ 798.54 ಲಕ್ಷ. ವ್ಯಯಗಳ ವಿವರ.
ಈ ನಿರಂತರವಾಗಿ ನಾವು ಯಾವುದೇ ಸಹಾಯ ಕೊಡ್ತಾ ಇದ್ದೇವೆ. ಯಾಕಂದ್ರೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡ್ತಾ ಇದ್ದೇವೆ. ಆಮೇಲೆ ಈ ಕೇಂದ್ರ ಸರ್ಕಾರದಿಂದ ಸುಮಾರು 26 ಯೋಜನೆಗಳು, ಆ 26 ಯೋಜನೆ ಈಗಾಗಲೇ ನಾವು 3 ಯೋಜನೆ ನಾವು ಅನುಷ್ಠಾನ ಮಾಡಿದೆವು. ಒಂದು ಕಂಪ್ಯೂಟರೀಕರಣ ಆಯಿತು, ಆಮೇಲೆ ಎಕ್ಸ್ಪೋರ್ಟ್ ಇಂಪೋರ್ಟ್, ಆಮೇಲೆ ಈ CAC ಆಗಲಿ ಅಥವಾ PM Kisan ಯೋಜನೆಯಲ್ಲಿ ನಾವು ಕೂಡ ಈಗ ಸಂಘಕ್ಕೆ ಅಳವಡಿಸಲಾಗಿದೆ. ಮತ್ತು ಇನ್ನೊಂದು ಮಲ್ಟಿ ಸರ್ವಿಸ್ ಸೆಂಟರ್ ಅಂತೂ ಕೂಡ ನಾವು ಈ ಕೊಡ್ತಾ ಇದ್ದೇವೆ. ಯಾಕಂದ್ರೆ ಮಲ್ಟಿ ಸೆಂಟರ್ ಸರ್ವಿಸ್ ಅಂದ್ರೆ ಏನು ಗೊತ್ತಾ, ಈ ರೈತರಿಗೆ ಸಾಲ ವಿತರಣೆ ಮಾಡೋದಲ್ಲದೆ ಗೋದಾಮು, ಆಮೇಲೆ ಮಾರುಕಟ್ಟೆ, ಕಸ್ಟಮ್ ಹೇರಿಂಗ್ ಸೆಂಟರ್, ಡೇರಿ, ಹೈನುಗಾರಿಕೆ, ಮೀನುಗಾರಿಕೆ, ಕೋಳಿ ಸಾಕಾಣಿಕೆ, ಹಿಂಗೆ ಈ ಹತ್ತು ಹಲವಾರು ಯೋಜನೆಗಳು ನಾವು ಕೂಡ ಈ ಸಂಘ ಅಂದ್ರೆ ಸಂಘಕ್ಕೆ ನಾವು ಪ್ರೋತ್ಸಾಹ ನೀಡ್ತಾ ಬಂದಿದ್ದೇವೆ. ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಒಂದು ಲಿಂಕಿಂಗ್ ಅಂತ ಏನು ಹೇಳ್ತಾ ಇದ್ದಾರಲ್ಲ, PM Kisan ಯೋಜನೆ ಆಗಿರ್ಬೋದು, ಬಿತ್ತನೆ ನೆರವಣೆ ಆಗಿರ್ಬೋದು, ಇತರೆ ಕಲ್ಯಾಣ ಯೋಜನೆ ಕೂಡ ನಾವು ಪ್ಯಾಕ್ಸ್ ಮೂಲಕ ನಮ್ಮ ರೈತರಿಗೆ ನಾವು ಕೊಡ್ತಾ ಇದ್ದೇವೆ. ಆದ್ರೆ ರೈತರಿಗೆ ಕೊಡೋದ್ರಿಂದ ನಾವು ಒಂದು ಒಳ್ಳೆ ಬೆಳವಣಿಗೆ ಆಗುತ್ತಾ ಮತ್ತು ಅಭಿವೃದ್ಧಿ ಆಗುತ್ತಾ ಅಂತ ಹೇಳ್ಬೋದು. ಅಂದರೆ ಹೊಸ ಆದಾಯಗಳ ಮೂಲಕ ಅಂದ್ರೆ ಈಗ ನ್ಯೂ ಇನ್ಕಮ್ಸ್ ಅಂತ ಬರ್ತಾವೆ. ರೈತರಿಗೆ ಹೆಚ್ಚಿಗೆ ಇನ್ಕಮ್ ಬರ್ಬೇಕಾದ್ರೆ ಡೈರಿ ಮಾಡ್ರಿ, ನೀವು ಸಹಾಯ ಕೃಷಿ ಮಾಡ್ರಿ, ನಿಮ್ಮ ಜೊತೆ ಅಗ್ರಿಕಲ್ಚರ್ ಮಾಡೋ ಜೊತೆನ ಡೈರಿ ಮಾಡ್ರಿ, ಕೋಳಿ ಸಾಗಾಣಿಕೆ ಮಾಡ್ರಿ, ತರಕಾರಿ ಬೆಳೀರಿ. ಗೋದಾಮುಗಳನ್ನು ನಾವು ಈಗ ಈ ಹೊಸ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಲಾರ್ಜ್ ಸ್ಕೇಲ್ ಗೋಡೌನ್ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇವ್ರು ಹೇಳಿದ್ರು, ಸರ್ ಹೇಳಿದ್ರು, ಇನ್ನೇಗ ನಾವು ಗೋದಾಮ ಅಂದ್ರೆ APMC ಒಂದು ಏನು ಸರ್ ಹೇಳಿದ ಪ್ರಕಾರ ಆ ರೀತಿ ಅವರು ಏನಾದರೂ ಮಾಡಕ್ಕೆ ಸಖ್ಯತಿ ಅಥವಾ ಈಗ ಅಗ್ರಿ ಮಾರ್ಟ್ ಮಾಡ್ತಾ ಇದಾರೆ. ಆಮೇಲೆ ನಾವು.
ಪೈಪ್ಲೈನು, ಡ್ರಿಪ್ಪು, ಅವ್ರು ಏನು ಕೇಳ್ತಾರ ಎಲ್ಲ ಒಂದು ಸರಂಜಾಮವನ್ನು ಅಲ್ಲಿ ಒದಗಿಸಬೇಕು ಅನ್ನತಕ್ಕಂಥ ನಿರ್ಣಯವನ್ನು ಈ ಮುಂದಿನ ವರ್ಷದಲ್ಲಿ ನಾವು ಮಾಡ್ಬೇಕಂತ ಹೇಳಿ ನಿರ್ಣಯ ಮಾಡಿದ್ದೇವೆ. ಅದೇ ರೀತಿಯಾಗಿ ನಮ್ಮ ಆಡಳಿತ ಮಂಡಳಿಯಲ್ಲಿ ಒಂದು ಚರ್ಚೆಯನ್ನು ಇಟ್ಟುಕೊಂಡು ಅದನ್ನು ತಮ್ಮ ಅವಗಾಹನೆಗಾಗಿ ನಾವು ತಿಳಿಸ್ತಾ ಇದ್ದೇವೆ. ಸುಮಾರು 8,000 ಸದಸ್ಯರಲ್ಲಿ ಒಂದು 500 ಜನ ನೀರಾವರಿ ಹೊಂದಿರತಕ್ಕಂಥ ರೈತರ ಒಂದು ನಾವು ಲಿಸ್ಟನ್ನು ಮಾಡಿದ್ದೇವೆ. ಆ ರೈತರಿಗೆ ಎರೆಹುಳ ಗೊಬ್ಬರ ಸಾಲವನ್ನು ಕೊಟ್ಟು ಅವರಿಗೆ ಎಮ್ಮೆ ಕೊಡಿಸಿ 2 ಎರೆಹುಳ ಗೊಬ್ಬರ ಹಾಕಲಿಕ್ಕೆ ಪಿಟ್ಟ ಅವು ಏನು ಕಾಣೆ ಐತೆವಲ್ಲ ಅವಕ್ಕನ್ನ ವ್ಯವಸ್ಥೆ ಮಾಡಿಸಿ ಪ್ರತಿ 3 ತಿಂಗಳಿಗೊಮ್ಮೆ ಆ ಎರೆಹುಳ ಗೊಬ್ಬರವನ್ನು ನಾವೇ ಸೊಸೈಟಿಯಿಂದ ಖರೀದಿ ಮಾಡಿ ಅವರಿಗೆ ಆ ಎರೆಹುಳ ಗೊಬ್ಬರದ ರೊಕ್ಕ ಕೊಡ್ತಕ್ಕಂಥ ವ್ಯವಸ್ಥೆ. ಈ ರೀತಿಯಾಗಿ ನಮ್ಮ ವ್ಯವಸಾಯದ ಜೊತೆಗೆ ಅದು ಒಂದು ವ್ಯವಹಾರವನ್ನು ನಾವು ಮಾಡಬೇಕು ಅಂಥೇಳಿ ನಿರ್ಧಾರವನ್ನು ಮಾಡಿದ್ದೇವೆ. ನಾವು ಕಮಿಟಿಯವರು ಅದನ್ನು ಸಹಕಾರ ಇಲಾಖೆಯ ಅಧಿಕಾರಿ ಆಗಿರ್ತಕ್ಕಂಥ ಹಂಗರಿ ಸಾಹೇಬರು ನಮಗೆ ಅದಕ್ಕೆ ಮಾಡಲಿಕ್ಕೆ ಅವರು ಇಲಾಖೆಯ ಅನುಮತಿ ಪಡಿಬೇಕಾಗ್ತದೆ ಮತ್ತು DCC ಬ್ಯಾಂಕಿನ ಅನುಮತಿಯನ್ನು ಪಡೆದು ಆ ಒಂದು ಕಾರ್ಯಚಟುವಟಿಕೆಯನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಮಾಡಬೇಕಂತ ಹೇಳಿ ತಮ್ಮೆಲ್ಲರ ಒಂದು ಸಹಕಾರವನ್ನು ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೇನೆ.
ಆದಾಯ 24-25ನೇ ಸಾಲಿನ ಅಂದಾಜು ಆದಾಯ 54.28, ವರದಿ ಸಾಲಿನಲ್ಲಿ ಬಂದ ಆದಾಯ 43.11, 25-26ನೇ ಸಾಲಿನ ಅಂದಾಜು ಆದಾಯ 59.90. ಒಟ್ಟು 24-25ನೇ ಸಾಲಿನ ಅಂದಾಜು ಆದಾಯ 706.22 ಲಕ್ಷ, ವರದಿ ಸಾಲಿನಲ್ಲಿ ಬಂದ ಆದಾಯ 665.11 ಲಕ್ಷ, 25-26ನೇ ಸಾಲಿನ ಅಂದಾಜು ಆದಾಯ 798.54 ಲಕ್ಷ. ವ್ಯಯಗಳ ವಿವರ.